ಮಕ್ಕಳಿಗೆ gripe water ಹಾಕೋದು ಸರಿನೋ ತಪ್ಪು? ಸೊ if in case ನಿಮಗೆ gripe water ಹಾಕಲೇಬೇಕು ಅಂತಂದರೆ ಸೊ ಡಾಕ್ಟರ್ನ ಕನ್ಸಲ್ಟ್ ಮಾಡ್ಬೋದು. So doctor if in case ಬೇಕೇ ಬೇಕು ಅಂತಂದರೆ ಸೊ ಡಾಕ್ಟರೇ ಹೇಳ್ತಾರೆ, ಸೊ ಕೊಡ್ಬೋದೋ ಬೇಡವೋ ಅಂತ ಹೇಳ್ಬಿಟ್ಟು. ಸೊ gripe water ಯಾಕೆ ಕೊಡಬಾರ್ದು ಅಂತಂದರೆ ಆಲ್ಮೋಸ್ಟ್ ಡಾಕ್ಟರ್ಸು ರೆಕಮೆಂಡ್ ಮಾಡಲ್ಲ ಗ್ರೈಪ್ ವಾಟರ್ನ. ಯಾಕಪ್ಪ ಅಂತಂದರೆ ಮೊದಲನೇದಾಗಿ ಗ್ರೈಪ್ ವಾಟ್ರಲ್ಲಿ ಆಲ್ಕೋಹಾಲ್ ಕಂಟೆಂಟ್ ಇರುತ್ತೆ, ಮತ್ತು ಶುಗರ್ ಇರುತ್ತೆ, ಸೋಡಿಯಂ ಬೈಕಾರ್ಬೋನೇಟ್ ಇರುತ್ತೆ, ಮತ್ತು ಮಕ್ಕಳ ಇಮ್ಯುನಿಟಿ ಪವರ್ನ gripe water ಹಾಳು ಮಾಡುತ್ತೆ. ಮತ್ತು ಐದನೇದಾಗಿ ಫೈನಲ್ ಆಗಿ ಮಗು ಗ್ರೈಪ್ ವಾಟರ್ಗೆ ಅಡಿಕ್ಟ್ ಆಗುತ್ತೆ. ಅಂದರೆ ನೀವು ಒಂದು ಸಲ ಗ್ರೈಪ್ ವಾಟರ್ನ ಕೊಟ್ಟರೆ ಅಂತಂದರೆ ಸೊ ಮತ್ತೆ ಮತ್ತೆ ಕೇಳೋಕೆ ಶುರು ಮಾಡ್ತಾರೆ. ಸೊ ಇದರಿಂದನೇ ಮಕ್ಕಳಿಗೆ ಗ್ರೈಪ್ ವಾಟರ್ನ ಡಾಕ್ಟರ್ಸ್ ರೆಕಮೆಂಡ್ ಮಾಡಲ್ಲ. If in case ಮಗುಗೆ ಕಿರಿಕಿರಿ ಆಗ್ತಿದೆ ಅಂತಂದರೆ ಸೊ ಅದು ಕಾಮನ್. ಯಾಕೆ ಅಂತಂದರೆ ನಿಮ್ಮ ಹೊಟ್ಟೆಲಿ ಮಗು ಇದ್ದಾಗ ಒಂದು ಥರ ವಾತಾವರಣ ಇರುತ್ತೆ, ಸೊ ಹೊರಗಡೆ ಬಂದಾಗ ಒಂದು ಥರ ಇರುತ್ತೆ. ಸೊ ಫುಡ್ ಆಗಲಿ, ಈಗ ಬ್ರೆಸ್ಟ್ ಮಿಲ್ಕ್ ಆಗಲಿ, ಟಿ ಡೈಜೆಷನ್ ಆಗ್ತಿರಲ್ಲ ಅದಕ್ಕೆ. ಸೊ ಅದಕ್ಕೇ ಸ್ವಲ್ಪ ಕಿರಿಕಿರಿ ಅಂತ ಅನಿಸುತ್ತೆ. ಸೊ ಅದರಿಂದ ನೀವು ಸೊ ಮಗುವಿಗೆ ಟೈಮ್ ಇನ್ ಟೈಮ್ನ ಕೊಡ್ಬೋದು, ಆಯಿಲ್ ಮಸಾಜ್ನ ಮಾಡ್ಬೋದು, ಸೊ ಹೋಮ್ ರೆಮಿಡೀಸ್ನ ಮಾಡ್ಬೋದು. ಸೊ ಇದೆಲ್ಲ ಮಾಡೋದು ಬಿಟ್ಟು ನೀವು gripe water ಕಂಪಲ್ಸರಿಯಾಗಿ ಮಗುವಿಗೆ ಹಾಕಬಾರ್ದು. ಸೊ ಇದು ಕೂಡ ಡಾಕ್ಟರ್ಸು ಕೂಡ ಗ್ರೈಪ್ ವಾಟರ್ನ ರೆಕಮೆಂಡ್ ಮಾಡಲ್ಲ. Thank you.